ಹತ್ಯೆಗೆ ತಂಡವನ್ನ ರಚನೆ ಮಾಡಿಕೊಂಡಿದ್ದು ಈ ಸಫ್ವಾನ್. ಆರೋಪಿ ನಿಯಾಜ್ನ ಇಬ್ಬರು ಸ್ನೇಹಿತರ ಸಂಪರ್ಕವನ್ನ ಮಾಡಿಕೊಳ್ತಾರೆ. ನಾಗರಾಜ್ ಮತ್ತು ರಂಜಿತ್ನನ್ನ ಪರಿಚಯ ಮಾಡಿಕೊಂಡಿರ್ತಾನೆ ಈ ಸಫ್ವಾನ್. ಸಫ್ವಾನ್ ಮನೆಯಲ್ಲಿ ಎರಡು ದಿನಗಳಿಂದ ವಾಸವಿದ್ದು ಈ ಪ್ಲಾನ್ ಅನ್ನ ಮಾಡಿಕೊಳ್ಳುತ್ತಾರೆ. ಹತ್ಯೆಗೆ ಬಾಡಿಗೆ ವಾಹನವನ್ನ ಪಡೆದುಕೊಂಡಿರ್ತಾರೆ ಹಂತಕರು. ಪೊಲೀಸರ ತನಿಖೆಯಲ್ಲಿ ಈಗ ಬಾಯಿ ಬಿಟ್ಟಿದ್ದಾರೆ ಆರೋಪಿಗಳು. ಬಹಳ ಇಂಟ್ರೆಸ್ಟಿಂಗ್ ಆಗಿದೆ ಕಹಾನಿಯಲ್ಲಿ. ಯಾಕೆ ಅಂತಂದ್ರೆ ಒಬ್ಬ ಹಿಂದೂವನ್ನ ಹೊಡೆಯಕ್ಕೆ ಇಬ್ಬರು ಹಿಂದೂಗಳನ್ನ ಇದರಲ್ಲಿ ಬಳಕೆಯನ್ನ ಮಾಡ್ಕೊಳ್ತಾರೆ. ಹೇಗೆ ಅಂತಂದ್ರೆ ಇತಿಹಾಸದ ಪುಟಗಳನ್ನ ತೆರೆದು ನೋಡಿದಂತ ಸಂದರ್ಭದಲ್ಲಿ ಈ ಹಿಂದೂಸ್ಥಾನವನ್ನ ಹೇಗಾದ್ರೂ ಮಾಡಿ ನಾಶ ಮಾಡಬೇಕು ಅಂತ ದಾಳಿ ಇಟ್ಟಂತಹ ಮುಸ್ಲಿಂ ದೊರೆಗಳೇನಿದ್ರು ಆ ದೊರೆಗಳು ಮಾಡಿದ್ದು ಅದನ್ನೇ. ದಾಳಿಕೋರರು, ಮುಸ್ಲಿಂ ದಾಳಿಕೋರರೇನಿದ್ರಲ್ಲ, ಇಲ್ಲಿರುವಂತಹ ಹಿಂದೂಗಳನ್ನೇ ಹಿಂದೂಗಳ ವಿರುದ್ಧ ಎತ್ತಿ ಕಟ್ಟಿ ಅವರ ಜೊತೆಗೆ ಸೇರಿಸಿಕೊಂಡು ಮಾಡಿದಂಥ ಕೆಲಸ ಇಲ್ಲೂ ಅದೇ.